ಇವತ್ತಿನ ಎಪಿಸೋಡ್ನಲ್ಲಿ ನಾನು ಬೆಳಿಗ್ಗೆ ಎದ್ದ ಕ್ಷಣ ಮಕ್ಕಳಿಗೆ ಹಾಲಿಗೆ ಹಾಕೊಂಡು ಕುಡಿಯುವಂತಹ ಒಂದು ಹೆಲ್ದಿ ಪ್ರೋಟೀನ್ ಪೌಡರ್ನ ಬಗ್ಗೆ ತಿಳಿಸ್ಕೊಡ್ತೀನಿ. ಅದೇ ಚಿರೋಲಿ ಪೌಡರ್. ಈ ಚಿರೋಲಿ ಪೌಡರ್ಗೆ ಬೇಕಾಗಿರೋದು ಮೂರೇ ಇಂಗ್ರೀಡಿಯೆಂಟ್. ಮನೆಯಲ್ಲೇ ನೀವೇ ಸುಲಭವಾಗಿ ಮಾಡ್ಕೊಳ್ಬೋದು. ಯಾವುದೇ ರೀತಿಯ ಪ್ರಿಸರ್ವೇಟಿವ್ನ ಅವಶ್ಯಕತೆ ಕೂಡ ಇಲ್ಲ, ಹಾಗೆ ಕಲರಿಂಗ್ ಏಜೆಂಟ್ನ ಅವಶ್ಯಕತೆ ಕೂಡ ಇಲ್ಲ. ಸಿಂಪಲ್ ಆಗಿ ವಾರಕ್ಕೊಮ್ಮೆ ನೀವು ಮನೆಯಲ್ಲಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅದನ್ನ ದಿನಾ ಮಕ್ಕಳಿಗೆ ಒಂದೊಂದು ಚಮಚ ನೀವು ಹಾಕೊಡೋದ್ರಿಂದ ಮಕ್ಕಳಿಗೆ ಪ್ರೋಟೀನ್ ಪೌಡರ್ ಸಮೇತ ಸಿಕ್ಕಿದಾಗತ್ತೆ. ಅದೇ ತರ ಆರೋಗ್ಯ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹೆಲ್ದಿ ಪ್ರೋಟೀನ್ ಪೌಡರ್ಗೆ ಬೇಕಾಗುವ ಸಾಮಗ್ರಿಗಳು ಚಿರೋಲಿ, ಕಲ್ಲು ಸಕ್ಕರೆ, ಏಲಕ್ಕಿ. ಇವಾಗ ನಾವು ತಗೊಳ್ತಾ ಇದ್ದೇವೆ ಒಂದು ಅರ್ಧ ಕಪ್ಪಿನಷ್ಟು ಚಿರೋಲಿ. ಇದು ಚಿರೋಲಿ ಅಂದ್ರೆ ಬಹಳಷ್ಟು ಮಂದಿಗೆ ಗೊತ್ತೇ ಇರುತ್ತೆ. ಇದಕ್ಕೆ ಇನ್ನೊಂದು ಹೆಸರು ಕೂಡ ಚಿರೋಂಜಿ ಅಂತ ಹೇಳ್ತೀವಿ. ಇದನ್ನ ಟೇಸ್ಟ್ ಮಾಡೋದಿಕ್ಕೆ ಸಿಂಪಲ್ ಆಗಿ ಬಾದಾಮ್ ತರನೇ ಇದು ಟೇಸ್ಟ್ ಇರುತ್ತೆ. ಈ ಬಾದಾಮನ್ನ ಯಾವ ತರ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡು ಪೌಡರ್ ಮಾಡ್ತೀವೋ ಇದನ್ನು ಈಗ ಅದೇ ತರ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾದ್ರೆ ಯಾವುದೇ ತರಹದ ತುಪ್ಪ ಆಗ್ಲಿ ಅಥವಾ ಎಣ್ಣೆ ಅಂಶ ಸೇರಿಸಬಾರ್ದು, ಯಾಕಂದ್ರೆ ಇದ್ರಲ್ಲೇ ಎಣ್ಣೆ ಜಿಡ್ಡಿನ ಅಂಶ ಇರುತ್ತೆ. ಹಾಗೆ ಡ್ರೈ ರೋಸ್ಟ್ ಮಾಡೋದು ಕೂಡ ತುಂಬಾ ಜಾಸ್ತಿ ಮಾಡಬಾರ್ದು, ಸ್ವಲ್ಪ ಅಂದ್ರೆ ಅದು ಪೌಡರ್ ಆಗೋದಕ್ಕೆ ಅವಶ್ಯಕತೆ ಇರುವಷ್ಟು ಮಾತ್ರ ನಾವು ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ಈಗ ನೀವು ನೋಡಿರ್ಬೋದಲ್ಲ, ಮಕ್ಕಳಲ್ಲೆಲ್ಲ ಕಾನ್ಸ್ಟಿಪೇಷನ್ ಸಮಸ್ಯೆ ಸಾಮಾನ್ಯ ಕಾಡ್ತಾ ಇರುತ್ತೆ. ಸ್ಕೂಲಿಗೆ ಹೋಗೋ ಮಕ್ಕಳು ಸರಿಯಾಗಿ ನೀರು ಕುಡಿಯೋದಿಲ್ಲ, ಸರಿಯಾದ ವೆಜಿಟೇಬಲ್ಸ್ ತಿನ್ನೋದಿಲ್ಲ, ಫ್ರೂಟ್ಸ್ ತಿನ್ನೋದಿಲ್ಲ. ಅಂಥ ಟೈಮಲ್ಲೂ ಕೂಡ ಅವ್ರಿಗೆ ಡೈಜೆಷನ್ನ ಇಂಪ್ರೂವ್ ಮಾಡುವಂತಹ ಶಕ್ತಿ ಈ ಚಿರೋಲಿಗೆ ಇದೆ. ಈಗ ಇದು ಬಿಸಿ ಆಗಿದೆ, ಡ್ರೈ ರೋಸ್ಟ್ ಆಗಿದೆ. ಇದನ್ನ ನಾವು ಒಂದು ತಟ್ಟೆಗೆ ಆರ್ಲಿಕ್ಕೆ ಹಾಕೊಳ್ಬೇಕು. ಈ ಆರಿದಂಥ ಚಿರೋಲಿ ಪೌಡರ್ನ ಒಂದು ಮಿಕ್ಸಿ ಜಾರಿಗೆ ನಾವು ಹಾಕೊಳ್ಳೋಣ. ಇದಕ್ಕೆ ಒಂದು ಚಮಚದಷ್ಟು ಕಲ್ಲು ಸಕ್ಕರೆ ಅಥವಾ ಬೆಲ್ಲದ ಪುಡಿನ ಸಮೇತ ನೀವು ಸೇರಿಸ್ಕೊಳ್ಬೋದು. ಹಾಗೆ 2ರಿಂದ 3 ಏಲಕ್ಕಿಯನ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಪೌಡ್ರ್ ಮಾಡ್ಕೊಳ್ಳೋಣ. ತುಂಬಾ ಜಾಸ್ತಿನೂ ಪೌಡ್ರ್ ಮಾಡಬಾರ್ದು, ಯಾಕಂದ್ರೆ ಎಣ್ಣೆ ಜಿಡ್ಡಿನ ಅಂಶ ಬಿಟ್ಬಿಡುತ್ತೆ.
ಈಗ ಹೆಲ್ದಿ ಪ್ರೋಟೀನ್ ಮಿಕ್ಸ್ ರೆಡಿ ಇದೆ. ತುಂಬ ಆರ್ಟಿಫಿಷಿಯಲ್ ಸ್ವೀಟ್ನರ್ ಇರ್ತಕ್ಕಂತಹ ಪೌಡರ್ಗಳನ್ನು ನೀವು ಮಕ್ಕಳಿಗೆ ದಿನ ಕೊಡೋದ್ರಿಂದ ಅದರಲ್ಲಿ ಕಫ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಹಾಲಲ್ಲೂ ಕೂಡ ಕಫವನ್ನು ಜಾಸ್ತಿ ಮಾಡುವಂಥ ಅಂಶ ಇರೋದ್ರಿಂದ ಅದಕ್ಕೋಸ್ಕರನೇ ನಾವು ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಪ್ಲೇನ್ ಮಿಲ್ಕ್ ಕೊಡ್ತೀರಾ ಅಂತಂದ್ರೆ ಯಾವ್ದಾದ್ರು ಇಂಡಿಯನ್ ಸ್ಪೈಸಸ್, ಹಳದಿ ಇರ್ಬೋದು ಅಥವಾ ಶುಂಠಿ ಇರ್ಬೋದು, ಬ್ಲ್ಯಾಕ್ ಪೆಪ್ಪರ್ ಇರ್ಬೋದು, ಅದನ್ನ ನೀವು ಸೇರಿಸಿ ಕೊಡ್ಬೇಕಾಗತ್ತೆ. ಅಥವಾ ಮಕ್ಕಳಿಗೆ ಅದು ಸೇರ್ತಾ ಇಲ್ಲ, ಯಾವ್ದಾದ್ರು ಸ್ವಲ್ಪ ಟೇಸ್ಟಿ ಆಗಿರ್ತಕ್ಕಂಥ ಪೌಡರೇ ಬೇಕು ಅಂತಂದ್ರೆ ಈಗ ನಾನು ತೋರಿಸಿದಂತಹ ಚಿರೋಲಿ ಪೌಡರ್ ಏನಿದೆ ಅದನ್ನ ನೀವು ಸೇರಿಸಿ ಕೊಡೋದ್ರಿಂದ ಮಕ್ಕಳಲ್ಲಿ ಇಮ್ಯುನಿಟಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಗೆ ಪ್ರೋಟೀನ್ ಅಂಶ ಕೂಡ ಸೇರ್ತಾ ಹೋಗುತ್ತೆ.